ಏನಮ್ಮ, ಚೆನ್ನಾಗಿ ಬೊಟ್ಟಿಕ್ಕೊಂಬಿಟ್ಟಿದ್ದೆ ಎರಡು ಬಟ್ಟೆಗಳು ತಲೆ ಮೇಲೆ. ಆ.
ಆ.
ಹಣೆ ಮೇಲೆ ಒಂದು, ಸೆಂಟ್ರಲ್ ಒಂದು.
ಏನ?
ಹಂಗೆ ಇರು, ಹಂಗೆ ಇರು. ಒಳ್ಳೆ ಒಳ್ಳೆ ಗುಂಬಳಕಾಯಿ ಇದ್ದಂಗಿದ್ಯಾ.
ಹ್ಮ್.
ತಿಂತಾನೆ ಇರೋದೇನ?
ಹ.
ತಿಂತಾನೆ ಇದೀಯಾ ಊಟ?
ಹ್ಮ್, ತಿನ್ನೋದೇ ಕೆಲ್ಸ ನಂದು.
ಚಾನ ತಿನ್ಬೇಡ, ಇನ್ನ ದಪ್ಪ ಆಗ್ಬಿಡ್ತಾ. ಡುಮ್ಮಿ ಡುಮ್ಮಿ ಆಗಿದ್ದು ಇವಾಗ ಜಾಸ್ತಿ ಆಗಿದೆ.
ಅದ್ ನನ್ ಇಷ್ಟ.
ಆಯ್ತು ಅಮ್ಮ, ನಿನ್ ಮಕ್ಕದ ಮೇಲೆ ಐತಲ್ಲ ಮಾಂಸ ಕೊಡು, ನನಗ್ ಕೊಡ, ಸ್ವಲ್ಪ ಕೊಡು, ನನ್ ಕೊಡು.
ಹಾ.
ಬಕ್ದಾಳ್ ಬಿದ್ದೋಗ್ಬಿಟ್ಟಿದೆ.
<laughs> ನೀನ್ ತೊಡೆ. <laughs> ಕೊಡೋಣ ಕೊಡೋಣ.
ನಿನ್ನ ಹಾ.
ಕೊಡೋಣ ಬಿಡಿ.
ನಿನ್ನ ಮಕ ನೋಡಿ ನನಗ್ ಕೂಡ ನೋಡಿಲ್ಲಿ, ನನ್ ಗಡ್ಡೆಲ್ಲ ನರ್ತೋಗ್ಬಿಟ್ಟಿದೆ. ಅದೇ ಫೇಸ್ ಲೈವ್ ಮಾಡಲ್ಲ ನಾನು.
<laughs>
ಇಂಥ ಸುಂದರ ಇಂಥ ಸುಂದರ
ನೀನ್ ಯಾವಾಗ ಫೇಸ್ ಲೈವ್ ಮಾಡ್ತೀಯ ಹೇಳೋಣ?
ನಿನ್ ತರ ಸುಂದರವಾಗಿದ್ರೆ ಇನ್ನ ಪಾಟ್ ಒಂದ್ ಕೋಟ್ ಬಂದ್ಬಿಡೋ ಸಬ್ಸ್ಕ್ರೈಬ್ಗಳು.
ಅದೇ ಅಣ್ಣ, ಸುಂದರವಾಗಿರೋರ್ ಮಾತ್ರ ಮಾಡ್ಬೇಕಾ? ಇಲ್ಲದ್ರೆ ಇನ್ ಯಾರು ಯೂಟ್ಯೂಬ್ ಚಾನಲ್ ಓಪನ್ ಮಾಡೇ ಇಲ್ವಾ ಸುಂದರವಾಗಿಲ್ದೇ ಇರೋರೆಲ್ಲ?
ಹಾ, ಮಾಡಬಾರ್ದು. ಹಂಗೆಲ್ಲ ತಿನ್ಬೇಡ, ನಾನು ಹೊಟ್ಟೆ ಉರಿತಾ ಇದ್ದಿಲ್ಲ. ಯಾವಾಗೋ ತಿನ್ನೋದೆ ಕೆಲಸ ಲೈವ್ ಮಾಡ್ದಾಗೆಲ್ಲ ನಾನು.
<laughs> ನೋಡಿಲ್ಲಿ, ನಾನು ಏನ್ ತಿಂತಾ ಇದೀನಿ ಗೊತ್ತಾ?
ಓ ನೋಡಮ್ಮ, ಕಾಮೆಂಟ್ ಕಾಮೆಂಟ್ ಕಾಮೆಂಟ್.
ನೋಡಿ.
ಏನೋ ಹೋಯ್ತು, ಏನೋ ಕಾಣಿಸ್ತಾ ಇಲ್ಲ, ಕತ್ಲಾಗೈತು ಕತ್ಲಾಗೈತು. ಕತ್ಲಾಗೈತೆ, ಏನು ಕಾಣಿಸ್ತಾ ಇಲ್ಲ.
ಲೈಟ್ ಹಾಕಿಲ್ಲ ಅದಕ್ಕೆ. ನೋಡಿ, ಇದು ಮೈಸೂರ್ ಪಾಕ್.
ಹೋಯ್ತು ಏನೋ ನೆಟ್ವರ್ಕ್. ನೀವು ಹಳ್ಳಿದಲ್ಲಿರೋದಾ, ಟೌನಲ್ಲಿ ಇರೋದಾ? ಇದು ವಿಠಲ್ ಬ್ರದರ್ ಬಂದು ನಮಸ್ಕಾರ ಅಂದ್ಕೊಂಡು, ರಾಧಿಕಾ ಅವ್ರು ಬಂದಿದ್ದಾರೆ. ಆಯ್ ಅಣ್ಣ, ಒಂದು ಅಕ್ಕ ಅಂತೇಳಿ. ವಿಠಲ್ ನಮಸ್ಕಾರಗಳು. ಆಯ್ ರಾಧಿಕಾ, ಚಿಸ್ ಶುಭ ಸಂಜೆ ಅಂತಿದ್ದಾರೆ.
ಟಾನಿಕ್ ಆಯ್ತಾ ಅಣ್ಣ?
ರಾಧಿಕಾ ವಿಠಲ್ ಬ್ರದರ್ ಇಬ್ರು.
ಟಾನಿಕ್ ಟಾನಿಕ್ ಕುಡಿದ್ರೆ?
ಟ್ಯಾನಿಕಾ ಕುಡಿಬೇಕು ಕುಡಿಬೇಕು.
ಕುಡೀರಿ ಕುಡೀರಿ. ಯಾವಾಗ ಕೆಂಡ ಕಾಯಿಸೋದು? ಇವಾಗ ಕೆಂಡ ಕಾಯಿಸಲ್ವಾ?
ಆಗ್ಬಾರ್ದು ಎತ್ತಮ್ಮ, ಆಗ್ಬಾರ್ದು ಅಂತ ಗೊತ್ತಿಲ್ಲ ನನ್ಗ. ಅದು ಕೆಂಡ ಕಾಯ್ದ್ರು ಕೂಡ ಅದ್ ಪಕ್ಕದಾಗ ನೋಡ್ಸ್ಬಾರ್ದಂತೆ ಇದ್ರಲ್ಲಿ ಲೈವ್ ಅಲ್ಲಿ. ನೀವು ಹಳ್ಳಿನಾ ಟೌನಾ?
ಏನಕ್ಕೆ?
ಮೈಸೂರ ಸ್ವಂತ ಮೈಸೂರೇನಾ?
ಟೌನ್, ಮೈಸೂರಲ್ಲಿ ಇರೋದ್ ನಾವು.
ಹಾ, ಎಷ್ಟ್ ಜನ ಮಕ್ಳು ನಿಮ್ಗೆ?
4.
ನಾಲ್ಕು ಜನ. ಇನ್ನ ಚಿಕ್ಕ ಹುಡುಗಿ ತರಾನೇ ಇದೆಯಲ್ಲಮ್ಮ. ಹೋಯ್ತು ನೆಟ್ವರ್ಕ್ ಹಾಳಾಗೋಯ್ತು. ಆ.
ನಿಮ್ಗೆ ಈ ತರನೇ ನೆಟ್ವರ್ಕ್, ಏನು ಮಾಡಕ್ಕಾಗಲ್ಲ.
ಟೌನ್ ಆಗಿರ್ತೀಯ ಇದೆ ಇರೋದಂತೀಯ, ನೆಟ್ವರ್ಕ್ ಬರಲ್ಲ.
ನಂದು 4G ಅಣ್ಣ.
ಅಷ್ಟು ದುಡ್ಡಾಯ್ತು, ಒಂದ್ ಫೋನ್ ಹೊಸ ತಕೊಂಬಾರ್ದಾ?
ಕೊಡ್ಸಿ ತಗೊಳ್ಳೋಣ.
ಹ್ಮ್, ನೋಡಿ ಯಾರನ್ನ ಕೇಳಿದ್ರಿ ಅಂತಾರೆ ಕೇಳ್ತೀರ. ನನ್ಗೆ ಈ ದುಡ್ಡು ಬರ್ಲಿರು.
ನನ್ ಪಿನ್ ಆದ್ರೂ ಮಾಡೋಣ, ಗೊತ್ತಾಗುತ್ತೆ ಅವ್ರಿಗೆ.
ನೀನೇನ್ ಅಲ್ಲಿ ಬಂದಿದ್ದೇನ ಅಲ್ಲಿ ಪಿನ್ ಆಯ್ ಆಯ್ ಅಂತ ಹೇಳ್ತೀರೇನೋ ಮಾಡ್ತೀರ, ಬಂದ್ಬಿಟ್ಟೆ ಟಕ್ ಅಂತ ದುಕ್ಬಿಟ್ಟಿದೆ ನೀರಕ್ಕ. ಅಲ್ಲಿ ಏನ ನಾಯಿ ಅಂತ ಹೇಳ್ಬಿಟ್ಟು ಲೈವ್ ಬರ.
ಕಳ್ಸಿ.
ಇನ್ನೊಂದ್ ಹಾಕು, ಇನ್ನೊಂದ್ ಹಾಕು. ಇರು ಇರು, ಯಾರು ಬಂದಿದ್ದಾರೆ. ಇನ್ನೊಬ್ರು ಯಾರು ಗೊತ್ತಿಲ್ಲ ಅಂತಿದ್ದಾರೆ, ವಿಠಲ್ ಅಂತಿದ್ದಾರೆ, ರಾಧಿಕಾ ಅವ್ರು ಆಯ್ ವಿಠಲ್ ಅಂತಿದ್ದಾರೆ.
ಈಗ
ಆಯ್ತು, ನಿಮ್ಮದು ಮೈಸೂರು ಅಂತಿದ್ದಾರೆ. ವಿಠಲ್ ಬ್ರದರ್ ಪಿನ್ ಮಾಡು ಅಂತಿದ್ದಾರೆ. ಹೋಯ್ತು ಹೋಯ್ತು, ಹಾಳಾಗೋಯ್ತು ನೆಟ್ವರ್ಕ್ ಅಂತಿದ್ದಾರೆ ನೋಡು. ಒಗಿತಾರ ನೋಡಿ ಇಲ್ಲೆಲ್ಲ ನಿನ್ನ. ಮೇಘನಾ ಆಯ್ ಅಂತಿದ್ದಾರೆ. ಖಾಲಿ ಆಯ್ ಅನ್ನೋದಲ್ಲ, ಏನನ್ ಬೇರೆ ಹಾಕ್ಬೇಕು ನೀವು. ಕೊಡ್ಸಿ ಕೊಡ್ಸಿ.
ಬೇರೆ ಹಾಕಕ್ಕೆ ನಾನು ಎಂಡ್ ಮಾಡ್ಬಿಟ್ಟು ಬರ್ಬೇಕು.
ಹೋಗ್ಲಿ ಬಿಡು.
ಪುನಃ.
ಇಲ್ಲಿ ವಿಠಲ್ ಬ್ರದರ್ ಪಿನ್ ಮಾಡಿ ಹಾಕ್ತೀನಿ.
ಇರಿ, ಎಂಡ್ ಮಾಡ್ಬಿಟ್ಟು ಮೆಸೇಜ್ ಹಾಕ್ಬಿಟ್ಟು ಬರ್ತೀನಿ.
ಬ್ಯಾಡ ಇರಮ್ಮ, ಅಲ್ಲಿ ಬೈಕೊಂತಾರೆ ಅವರು. ನಿನ್ ಇನ್ನೊಂದ್ಸತಿ ಮಾಡೋಣ ಪಿನ್ನು. ಕಾಮಿಡಿ ಗುರು ಅಂತಿದ್ದಾರೆ ಯಾರು, ಸಂತೋಷ್ ಅವರು ಕಾಮಿಡಿ ಗುರು ಅಂತಿದ್ದಾರೆ, ಪಿನ್ ಮಾಡಿ ಅಂತಿದ್ದಾರೆ. ನವೀನ್ ಕೊಡಿಸಿ ಪಿನ್ನು ಅವರಿಗೆ. ಏನಾಗ್ಯದಮ್ಮ ನಿನ್ ತಾಯೇ, ಮಾತಾಡೋ. ಪಿನ್ ಮಾಡಿ ಅಂತಿದ್ದಾರೆ ನಮ್ಮ ವಿಠಲ್ ಬ್ರದರ್. ಆಯ್ತಪ್ಪ.
ನೀವು ಕೊಡ್ಸಿ ಫೋನು ಅಂತಿದ್ದಾರೆ ಅವರು.
ಸಂತೋಷ್ ಅವರು ಕಾಮಿಡಿ ಗುರು 5 ಅಂತಿದ್ದಾರೆ. ಬನ್ನಿ ಬನ್ನಿ ಜನರೇ, ಲೈಕ್ ಕೊಡಿ ಪ್ಲೀಸ್, ಲೈಕ್ ಕೊಡಿ, ಕಾಮೆಂಟ್ ಹಾಕಿ. ನೋಡಿ ಅಲ್ಲಿರೋದು ನಮ್ಮ ಮೈಸೂರು ಚಾಮುಂಡೇಶ್ವರಿ ಮೇಘನಾ ಅಂತ ಹೇಳ್ಬಿಟ್ಟು ಲೈವ್ ಅಲ್ಲಿರೋದು. ಕುಂಬಳಕಾಯಿ ಕುಂಬಳಕಾಯಿ ಭೀಮಣ್ಣ.
ಮೊಬೈಲ್ ಕೊಡ್ಸಿ ಅವರಿಗೆ ಅಂತಿದ್ದಾರೆ ಕಾರ್ತಿಕ್ ಅಣ್ಣ.
ಮೊಬೈಲ್ ಕೊಡಿಸಿ ಅವರಿಗೆ ಅಂತಿದ್ದಾರೆ. ಅವರೆಲ್ಲೋ ನಾವೆಲ್ಲೋ ಬಿಡಪ್ಪ, ಲೈವ್ ಅಲ್ಲಿ ಟುಗೆದರ್ ಲೈವ್ ಅಲ್ಲಿ ಬಂದಿದ್ದಾರೆ. ಬನ್ನಿ ಬನ್ನಿ ಜನರೇ, ಲೈಕ್ ಕೊಡಿ, ಲೈಕ್ ಕೊಡಿ. ಲೈಕ್ ಯಾಕೆ ಬಂದಿಲ್ಲ? 6 ಜನ ಬಂದಿದ್ದಾರೆ, ಲೈಕ್ ಕೊಡಿ.
ಊಟ ಆಯ್ತಾ?
ಹಾ, ಊಟ ಆಯ್ತಮ್ಮ. ಯಾರೆಲ್ಲ ಪಿನ್ನೇಡಿಗೆ ಕನೆಕ್ಟ್ ಆಗಿ ಅಂತಿದ್ದಾರೆ ಗುರು ಸರ್, ಅಭಿ ವಿಠಲ್ ಅವ್ರು ಕೇಳ್ತಾ ಇದ್ದಾರೆ, ಪಿನ್ನಡಿ ಕನೆಕ್ಟ್ ಆಗಿ ಅಂತ ಹೇಳ್ತಾ ಇದ್ದಾರೆ. ಕಾರ್ತಿಕ್ ಅವರೇ ಕಾಮೆಂಟ್ ಹಾಕಿ ಪ್ಲೀಸ್, ಲೈಕ್ ಕೊಡಿ, ಲೈಕ್ ಮರಿಬೇಡಿ. ಪುನೀತ್ ಅವ್ರು ಬಂದ್ರು, ಆ ಎಂದು ಬನ್ನಿ ಪುನೀತ್ ಅವರು, ಬನ್ನಿ ಬನ್ನಿ ಪುನೀತ್ ಅವರು ಲೈಕ್ ಕೊಡಿ, ಲೈಕ್ ಮರಿಬೇಡಿ ಪ್ಲೀಸ್. ಮೇಘನಾ ಸಹೋದರಿ ಅಂತಿದ್ದಾರೆ ನೋಡು, ಮೇಘನಾ ಸಹೋದರಿ ಅಂತಿದ್ದಾರೆ. ಹಾಕಿದ್ದೀನಿ ನೋಡಿ ಅಂತಿದ್ದಾರೆ ನಮ್ಮ ಕಾರ್ತಿಕ್ ಅವರು.
ಹೇಳಿ ಹೇಳಿ ವಿಠಲಣ್ಣ ಹೇಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸಬ್ರಾರನ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಲೈಕ್ ಮಾಡಿ, ವಿಡಿಯೋಗೆ ಲಾಂಗ್ ವಿಡಿಯೋ ಕೊಡಿ, ಪಿನ್ನೆಡಿಗೆ ಕನೆಕ್ಟ್ ಆಗಿ. ಮೇಘನಾ ಅವರ ತಲೆ ಮೇಲೆ ಒಂದು ಹಾಕಿ ನಮ್ಮ ಮೇಘನಾ ಅವರಿಗೆ. ನಮ್ಮ ಕಾಮಿಡಿ ಒಳ್ಳೆ ಸ್ಟಾರ್ಟಿಂಗ್ ನಲ್ಲಿ ಬಲ್ಲೆ ನಗಿಸ್ಬಿಟ್ಟಿದ್ ನೀವೆಲ್ಲಾನು.
ಹ್ಮ್.
ನಮ್ಮ ಲೈವ್ ಸ್ಟಾರ್ಟ್ ಆದ್ಮೇಲೆ ಯಾರು ಹಚ್ಕೊಂಡ್ಬಿಟ್ಟಿದ್ರ. ಕುಮಾರಣ್ಣ ಆದ್ರೆ ಚಡ್ಡಿನಲ್ಲಿ ಹತ್ಕೊಂಡ್ಬಿಟ್ಟಿದಂತೆ ಮೊನ್ನೆ ಫೋನ್ ಮಾಡ್ದಾಗ ಹೇಳಿದ್ನ, ನಿನ್ನೀಕ 4 ಚಡ್ಡಿ ನಂದೋಗೈತಪ್ಪ, ಹುಚ್ಚಾಟ್ಕೊಂಡ್ಬಿಟ್ಟು ಅಂತ ಹೇಳ್ತಾನೆ. ಮೇಘನಾ ಮೇಘನಾ ಸಿಸ್ಟರ್, ನೀವು ನಮ್ಮ ಹಾಗೆ ಕನೆಕ್ಟ್ ಆಗಿಲ್ಲ, ನನಗೆ ಕನೆಕ್ಟ್ ಆಗಿ ಖಂಡಿತ ನಿಮ್ಗೆ ರಿಟರ್ನ್ ಮಾಡ್ತೀನಿ ಅಂತಿದ್ರೆ. ಟಕ ಟಕ ಡುಮ್ ಡುಮ್.
ಆಯ್ತು ಆಯ್ತು ಅಣ್ಣ, ಮಾಡ್ತೀನಿ.
ಸಂಗಮೇಶ್ ಅಣ್ಣ, ನಿನಗೆ ಉದಯ್ ಅಂತ ಚಾನಲ್ ಅಲ್ಲಿ ಗಿಫ್ಟ್ ಕೊಟ್ಟಿದ್ದೀನಿ. ಸಂಗಮೇಶ್ ಅಣ್ಣ, ಉದಯ್ ಚಾನಲ್ ನಿಂದ ನಿನ್ಗೆ ಗಿಫ್ಟ್ ಕೊಟ್ಟಿದ್ದೀನಿ, ಅರ್ಥ ಆಯ್ತಾ? ಗೊತ್ತಿರ್ಬೇಕು ನಿನ್ಗೆ. ನೀನ್ ಯಾವ್ದೋ ಸೌದೆ ಹೊಡಿತಾ ಇದ್ದೆ, ಸೌದಿ ಯಾವ್ದೋ ಸೊಪ್ಪು ಹೊಡಿತಾ ಇದ್ರೆ ಅದಕ್ಕೆ ಗಿಫ್ಟ್ ಕೊಟ್ಟಿದ್ ನೋಡು, ಉದಯ್ ಚಾನಲ್ ಇಂದ ಕೊಟ್ಟಿದ್ ನಿನ್ಗೆ. ಅದು ಸಂಗಮೇಶ್ ಅಣ್ಣ ಚಾನಲ್ ಅಲ್ಲಿ ಲೈವ್ ಅಲ್ಲಿ ಬಂದಿದ್ನಲ್ಲ ಅವಾಗ್ಲೇ, ನಾಗಮ್ ಫೋಟ, ಅದ್ರಿಂದ 500 ಇದ್ರು ಹಾಕಿ ಅಣ್ಣ. ಏನು ಆಯ್ತು ಹಾಕಿ, ಐಡ್ ಹಾಕಿ, ಎರಡ್ ಹಾಕಿ ಅಂತ ಏನಾಗ್ತಿಲ್ಲ.
<laughs> ಎಣ್ಣೆ ಹೊಡಿಯಕ್ ಹೋಗ್ಬೇಕು.
ಆ ಆ
500 ರೂಪಾಯಿ ದುಡ್ಡು ಹಾಕ್ಬೇಕಂತ ಎಣ್ಣೆ ಹೊಡಿಯಕ್ ಹೋಗ್ಬೇಕಂತ ಅವ್ರು.
ಹೌದಾ? ಹ್ಮ್, ಗೊತ್ತು ಗೊತ್ತು, ನೋಡ್ತೀನಿ ಸಹೋದರ, ಹೇಗಿದ್ದೀರಾ, ಕಾಫಿ ಆಯ್ತಾ ಅಂತಿದ್ದಾರೆ. ಕಾರ್ತಿಕ್ ಅವರು ನಿಮಗೆ ಗಿಫ್ಟ್ ಕೊಟ್ಟಿದ್ದೀನಿ ನೋಡಿ ಅಂತಿದ್ದಾರೆ ಕಾರ್ತಿಕ್ ಅವರು. ಆಯ್ತು ಆಯ್ತು, ನೋಡ್ತೀನಿ.
ಕಾರ್ತಿಕ್ ಅವರೇ, ಯಾವೂರಿಂದ? ನಮಸ್ಕಾರ ಸಹೋದರ, ನೀವು ಇದ್ದೀರಾ ಸಹೋದರ ಅಂತಿದ್ದಾರೆ. ದರ್ಶನ್ ಅವ್ರು ಬಂದಿದ್ದಾರೆ. ದರ್ಶನ್ ಅವ್ರಿಗೆ ನಮಸ್ಕಾರ. ಇಲ್ಲಿ ನೋಡಿ, ನಮಸ್ಕಾರಗಳು ಸಹೋದರ, ನೀವು ಇದ್ದೀರಾ ಸಹೋದರ ಅಂತಿದ್ದಾರೆ. ಯಾರೆಲ್ಲ ಪಿನ್ನಡಿ ಕನೆಕ್ಟ್ ಆಗಿ ಪ್ಲೀಸ್, ಕನೆಕ್ಟ್ ಆಗೋರು ಕನೆಕ್ಟ್ ಆಗಿ, ಹೊಸಬ್ರೆಲ್ಲಾನು. ಕಾರ್ತಿಕ್ ಅವರೇ, ಯಾವ ಊರು ನಿಮ್ದು? ಲೈಕ್ ಕೊಡಿ ಪ್ಲೀಸ್, ಹೊಸಬ್ರೆಲ್ಲ ಲೈಕ್ ಕೊಡಿ ಪ್ಲೀಸ್. ಸಹೋದರಿ, ನಿಮ್ಮ ಕಾಪಿ ಆಯ್ತಾ? ನಿಮ್ಮ ನಾಮಧೇಯ ಹೇಳಿ. ಬೋ, ನಿಮ್ ನಾಮಧೇಯ ನಿಮ್ ಕೇಳ್ತಾ ಇದಾರೆ ನೋಡಿ ಅಲ್ಲಿ. ಓದ್ ಕಾಮೆಂಟ್, ಏನ್ ಓದ್ತಾ ಇದೀಯಾ? ಮಾತಾಡು.
ನನ್ನ ಹೆಸರು ಮೇಘನಾ. ನಂದು ಚಾನೆಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಣ್ಣ. ನಾನು ಎಂಡ್ ಆಗ್ಬಿಟ್ಟಾರು ಬರ್ತೀನಿ ಇರಣ್ಣ, ಮೆಸೇಜ್ ಹಾಕ್ಬಿಟ್ಟು ಪಿನ್ನಾರು ಮಾಡೋಣ.
ಅಲ್ಲಿ ಆಲ್ರೆಡಿ ಆಗಿದೆ ನೋಡು. ನೀನ್ ಬರ್ಬೇಕಾದ್ರೆ ಎರಡ್ ಕಾಮೆಂಟ್ ಹಾಕ್ಬೇಕು, ಒಂದಲ್ಲ ಎರಡ್ ಹಾಕ್ಬೇಕು ಬರ್ಬೇಕಾದ್ರೆ. ಯಾವತ್ತನ ಗ್ಯಾಪ್ ಇಟ್ಕೋ. ಓ, ನಮ್ ಸಚಿನ್ ಅವ್ರು ಬಂದ್ರು. ಬನ್ನಿ ಬನ್ನಿ ಸಚಿನ್ ಅವರೇ, ಬನ್ನಿ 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 ಬನ್ನಿ. ಸುನಿಲ್ ಅವ್ರು ಬಂದ್ರು. ಸುನಿಲ್ ನಮಸ್ತೆ, ನಮಸ್ತೆ ಸುನಿಲ್ ಅವರೇ, ನಮ್ಮ ವಿಲೇಜಸ್, ನಮ್ಮ ಕೋಲಾರದವರು. ಕುಮಾರಣ್ಣ ಇಲ್ಲಿ ಅಂತಿದ್ದಾರೆ ದರ್ಶನ್ ಅವರು. ಬರ್ತಾರೆ ಬರ್ತಾರೆ ಬರ್ತಾರೆ. ಸ್ವಲ್ಪ ಚಾರ್ಜಿಂಗ್ ಇಲ್ಲ ಕುಮಾರಣ್ಣಗೆ, ಚಾರ್ಜಿಂಗ್ ಇಲ್ಲ ಫೋನಲ್ಲಿ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಬರ್ತಾರೆ. ಸುನಿಲ್ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಟಕ ಟಕ ಡೂಮ್ ಡೂಮ್ ಅಂತೇಳಿ ಬಂದ್ರು ನಮ್ಮ ಸುನಿಲ್ ಅವರು. ನಿಮ್ಮ ನೆಟ್ವರ್ಕ್ ನಿಧಾನವಾಗಿದೆಯೇ ಅಂತಿದ್ದಾರೆ ನಮ್ಮ ಸಚಿನ್ ಅವರು. ಕೇಳಿಸ್ತಾ ಅಲ್ವಾ ವಿಠಲ್ ಅವ್ರಿಗೆ ಕನೆಕ್ಟ್ ಆಗಿ?
ಇಲ್ಲ ಇಲ್ಲ, ಕೇಳಿಸ್ತಿದೆ ಕೇಳಿಸ್ತಿದೆ.
ಸುನಿಲ್ ಅವರು ಟಕ್ ಟಕ ಡೂಮ್ ಡೂಮ್ ಅಂತೇಳಿ KONDAYYA ನಮಸ್ಕಾರ ಅಂತಿದ್ದಾರೆ. ನಮ್ಮ ಕೋಲಾರದವ್ರಮ್ಮ ಇಲ್ಲ ಸುನಿಲ್ ಅಂತಿದ್ದಾರೆ ನೋಡು. ಸುನಿಲ್ ಸುನಿಲ್.
ಹ್ಮ್ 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 ಹ್ಮ್.
ಅವ್ರ ಚಾನಲ್ಗೆ ಹೋಗ್ತೀರಲ್ಲ ನೀನು, ಗೊತ್ತಾ? ನಿಮ್ಮ ಫೇಸು ತೋರಿಸಿ ಅಣ್ಣ ಅಂತಿದ್ದಾರೆ ದರ್ಶನ್ ಅವರು. ಇಲ್ಲಪ್ಪ, ನನ್ನ ಫೇಸ್ ನೋಡು, ಅವ್ರಿದ್ದಾರೆ ನೋಡಿ ಸುಂದರವಾಗಿ. ಅವ್ರ ಹೀರೋಯಿನ್, ಸೂಪರ್ ಹೀರೋಯಿನ್ ಮೇಘ್ನಾ ಅಂತೇಳಿ. ಅವ್ರು ನೋಡಿ ನನ್ನೇನ್ ನೋಡ್ತೀರಾ, ನಮ್ದೆಲ್ಲೈತೆ.
ಏನ್ ತಿಂತಾ ಇದ್ದೀರಾ ಸಿಸ್? ಮೈಸೂರ್ ಪಾಕ್.
ತಿನ್ನೋದೇ ಯಾವಾಗೂ.
ಮೈಸೂರ್ ಪಾಕ್.
ಡುಮ್ಮಿ ಮೇಘ್ನ ಅಲ್ಲ, ಡುಮ್ಮಿ ಅಂತ ನಾವು ನಾವು ವೈಟಿಯಿಂದ ಎಲ್ಲ ಹೆಸ್ರಿಟ್ಬಿಟ್ಟಿದ್ವಿ.
ನಿಮ್ಗೇನ್ ಕಷ್ಟ? ಯಾಕ್ ಡುಮ್ಮಿ ಡುಮ್ಮಿ ಅನ್ಬೇಕು? ಲೈವ್ಗೆ ಬರಲ್ಲ.
ಹಾ ಹಾ, ಸರಿ ಸರಿ ಆಯ್ತು, ಇನ್ಮೇಲೆ ಅನ್ನಲ್ಲ ಬಾ. ನಿನ್ ಲೈಫ್ ಬರಲ್ಲ ಅನ್ನ. ಅದೊಂದ್ ಹೆಸರು ಡುಮ್ಮಿ ಅಂದ್ರೆ ಏನ್ ಗೊತ್ತಾ? ಏನ್ ಕೆಟ್ಟ ಹೆಸ್ರೇನ್ ಹೋಗ್ಲಿ ಅದು? ಅದೇನ್ ಬೈತಾರದ?
ಹಂಗಂದ್ರೆ ಈಗ ಡುಮ್ಮಿ ಅಂತಂದ್ರೆ ನೀವೇನಾರು ನಂಗ್ ತಂದ್ಕೊಡ್ತೀರಾ ತಿನ್ನಕ್ಕೆ? ನೀವೇನಾರು ತಂದ್ಕೊಡ್ತಿದ್ದೀರಾ?
ಡುಮ್ಮಿ ಅಂದ್ರೆ ಇವಾಗ ಅಣ್ಣ ತಂಗಿಯರ್
ಇಲ್ಲ ತಾನೆ? ಯಾಕ್ ಅನ್ಬೇಕು? ಮೇಘನಾ ಅಂತಾನೆ ನನಗೆ ಹೆಸ್ರಿಲ್ವಾ?
ಅಣ್ಣ ತಂಗಿಯರ್ ಎಷ್ಟ್ ಜನ ಕಿತ್ತಾಡ್ತಾರೆ ಗೊತ್ತಾ ನಿಂಗೆ? ಒಯ್ದ್ಲಾಡ್ತಾರೆ.
ಹಾ, ಹಂಗಂತ
ಅಂದ್ರೆ ಅದು ಯಾರೋ ನಾಮದೇವ ಮಾಡಿರೋದು ನೋಡು.
ಅನ್ನಂಗಿಲ್ಲ ಹಂಗೆ.
ಸುನಿಲ್ ಅವ್ರು ಮಾತಾಡ್ತಾರೆ ನೋಡು, ಮೇಘ್ನಾ ಮಾತಾಡ್ತಾರೆ ನೋಡಿ ನಿನ್ನ.
ಸುನೀಲ್ ಅಣ್ಣ ಹೇಳಿ, ಕಾಫಿ ಆಯ್ತಾ ನಿಮ್ದು?
ಬಂಗಾರದ ರೇಟು ಕಡಿಮೆಯಾಗೋವರೆಗೆ KONDAYYA ಅವರು ಮುಖ ತೋರ್ಸಲ್ಲ ಅಂತ ನೇರ ಪ್ರಸಾರದಲ್ಲಿ ಅಲ್ವಾ ಸಹೋದರ? ಟಕ ಟಕ ಡುಮ್ ಡುಮ್.
ಬನ್ನಿ ಬನ್ನಿ ಜನರೇ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಅಮ್ಮ ಹೆಸರು ಹೊಸದಾಗಿ ಸಚಿನ್ ಅವರು ಬಾಯ್ ಅಂತಿದ್ದಾರೆ. ಸಚಿನ್ ಅವರು ಸಂತಿಪುರ ಏನಿದು ಹೊಸದಾಗಿ ಚಾನಲ್ ಬಂದಿದ್ದಾರೆ. ಇಂಗ್ಲೀಷ್ ಸ್ವಲ್ಪ ಹೇಳ್ಕೊಡಮ್ಮ, ನಮ್ಗೆ ಗೊತ್ತಾ ಬರಲ್ಲ. ವಿಠಲ್ ಬ್ರದರ್.
ಹಾಯ್ ಅಂತಿದ್ದಾರೆ. ಹಾಗ ಅನ್ಬಾರ್ದು ಬ್ರೋ ಅಂತಿದ್ದಾರೆ ಸಚಿನ್ ಅವರು. ಹಾಗ ಅನ್ಬಾರ್ದು ಅಣ್ಣ ಅಂತಿದ್ದಾರೆ.
ಗೋ ಗೋ ಪ್ರಕಾಶ್ ಅವ್ರು ಬಂದಿದ್ದಾರೆ. ಪ್ರಕಾಶ್ ಅವರು ಎರಡು ಅಂತಿದ್ದಾರೆ. ಏನು ಪ್ರಕಾಶ್ ಅವರು ಎರಡು ಅಂತಿದ್ದಾರೆ. ಸಚಿನ್ ಅವರು ಹಾಗೆ ಅನ್ನಬಾರದು ಬ್ರೋ. ಓಕೆ ಓಕೆ, ಟಕ್ ಟಕ ಡೂಮ್ ಡೂಮ್. ಸುನಿಲ್ ಬ್ರೋ ಕನೆಕ್ಟ್ ಆಗಿ ಖಂಡಿತ ರಿಟರ್ನ್ ಮಾಡ್ತೀನಿ ಅಂತಿದ್ದಾರೆ ನೋಡಪ್ಪ Vithal brother. Sunil brother face video ತೋರಿಸಿ ಅಣ್ಣ ಯಾಕೆ ಅಂತಿದ್ದಾರೆ. ನಾನು ಅವತ್ತಿನ ಫೇಸ್ ಮಾಡೋದೇ ಅಲ್ಲಪ್ಪ, ದಯಮಾಡಿ ತಪ್ಪು ತಿಳ್ಕೊಂಬೇಡಿ.
ಹಾಯ್ ಅಣ್ಣ.
ಆ ಅಣ್ಣ ಶ್ರೀ ಲೋಕೇಶ್ ಏನಮ್ಮ ಶ್ರೀ ಲೋಕೇಶ್ ಅವರೇ.
ಸರಿ ಅಣ್ಣ, ನಾನು ಎಕ್ಸಿಟ್ ಆಗ್ತೀನಿ.
ಯಾಕೆ?
ಯಾರಾದ್ರೂ ಬಂದ್ರೆ ಪಿನ್ ಮಾಡಿಲ್ವಲ್ಲ?
ಹೋಗ್ಲಿ, ಸಚಿನ್ ಬರ್ತಾನೆ ಬಡಿ. ಸಚಿನ್ ಅವರೇ ಬನ್ನಿ. ಸಚಿನ್ ಇದ್ದೀರಾ?
ಸರಿ, ಓಕೆ.
ಸಚಿನ್ ಅವರೇ ಇದೆಯಾ? ಸಚಿನ್ ಇದೆಯಾ? ಸಚಿನ್ ಸಚಿನ್ ಸಚಿನ್. ಸಂಗಮೇಶ್ ಅಣ್ಣ ಏನು ಇದು ಮಾಡ್ತಾ ಇದ್ದಾರೆ. ಬನ್ನಿ ಬನ್ನಿ ಲೈವ್ಗೆ ಬಂದ ಎಲ್ಲ ಹೊಸಬ್ರು ಸೂಪರ್. KONDAYYA ಅಣ್ಣ ನಂದು ಏನು KONDAYYA ನಂದು ಮಾನ್ಯ ಟೆಸಸ್ ಕಂಪ್ಲೀಟ್ ಆಯಿತು. ದಿವ್ಯಾ ಫೋಟೋಗ್ರಫಿ ಚಾನಲ್ ಪ್ರೊಸೆಸ್ ಅಲ್ಲಿ ಆಗಿದೆ. ಎಲ್ಲರೂ ಈ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತಿದ್ದಾರೆ ನಮ್ಮ ಸುನೀಲ್ ಅವರು ಅಂತಿದ್ದಾರೆ. ಶ್ರೀ ಲೋಕೇಶ್ ಅವರು ಸೂಪರ್ ಅಂತಿದ್ದಾರೆ. ನಿಮ್ಮ ಹೆಸರು ಸ್ವಲ್ಪ ಹೇಳಿ ಅಮ್ಮ. ನಮಸ್ಕಾರ ಅಂತ ಬಂದಿದ್ದಾರಲ್ಲ, ನಿಮ್ಮ ಹೆಸರು ಸ್ವಲ್ಪ ನಮ್ಗೆ ಗೊತ್ತಾದಲ್ಲ. 59 ಸಬ್ಸ್ಕ್ರೈಬ್ ಐತೆ ನಿಮ್ದು. ಸೂಪರ್ ಸೂಪರ್ ಅಂತಿದ್ದಾರೆ ಶ್ರೀ ಲೋಕೇಶ್ ಅವರು.
ನಮಸ್ಕಾರ ನಮಸ್ಕಾರ ಬಾಸ್. ಏನ್ ಬಾಸ್ ಸಮಾಚಾರ?
ನಮಸ್ಕಾರ ನಮಸ್ಕಾರ, ಮಾತಾಡಿ. ಏನಿಲ್ಲ, ಎಲ್ಲಿದ್ದೀಯಾ?
ನಾನಾ ಮುಳ್ಬಾಗ್ಲು.
ಮುಳ್ಬಾಗ್ಲ ಏನಾದ್ರೆ?
ಓಂ ಶಕ್ತಿದು ಫಂಕ್ಷನ್ ಬಂದಿದ್ದೀನಿ ವಿಡಿಯೋ ತೆಗಿಯಕ.
ಹಾ.
ದೇವಸ್ಥಾನ ಫಂಕ್ಷನ್ದು ವಿಡಿಯೋ ತೆಗಿಯಕ್ ಬಂದಿದ್ದೀನಿ.
ಹಾ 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 ಇವರು
ಇನ್ನ ಸ್ಟಾರ್ಟ್.
ಪ್ರಕಾಶ್ ಸನಹ ಪ್ರಕಾಶ್ ಅವರೇ, ನಿಮ್ ಚಾನಲ್ ಐತಲ್ಲ, ನಮ್ ಸಬ್ಸ್ಕ್ರೈಬ್ ಮಾಡ್ಕೋ, ನಿಮ್ ಬ್ಲೂ ಕೊಡ್ತೀನಿ.
ಬನ್ನಿ ಬನ್ನಿ, ಎಲ್ಲರೂ ಜಾಯ್ನ್ ಆಗಿ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಟಕ ಟಕ ಡುಮ್ ಡುಮ್. ಕೊಂಡಯ್ಯಣ್ಣ, ಅದು ನಂದು ಮಾನಿಟೈಸೇಷನ್ ಆಯ್ತದು.
ಯಾವ್ದಾ?
ಇನ್ನೊಂದು, ಅದು ಇನ್ನೊಂದು ಚಾನಲ್.
ಶ್ರೀ ಲಕ್ಷ್ಮಿ
ಸ್ವಚ್ಛ.
ಓಕೆ, ಶ್ರೀ ಲಕ್ಷ್ಮಿ ಕಿಚನ್ ಅಂತ ಚಾನಲ್ ಬಿಡಿ. ನಮ್ ಕನೆಕ್ಟ್ ಆಗಿ, ನಮ್ ಕನೆಕ್ಟ್ ಆಗಿ. ಓ, ತುಂಬಾ ದೂರ ಇದ್ದಾರಪ್ಪ ಇವರು. ಬ್ಲೂ ಕೊಡ್ತಾ ಇದ್ದೀನಿ ನೋಡಿ ನಿಮ್ದು, ಶ್ರೀ ಲಕ್ಷ್ಮಿ ಕಿಚನ್ ಅಂತೇಳಿ. ನಮ್ಗೆ ಇಂಗ್ಲಿಷ್ ಬರಲ್ಲ, ತಪ್ಪು ತಿಳ್ಕೊಂಬೇಡಿ. ಬ್ಲೂ ಕೊಟ್ಟಿದ್ದೀನಿ, ಕಾಮೆಂಟ್ ಹಾಕಿ, ನಮ್ಗೆ ಸಬ್ಸ್ಕ್ರೈಬ್ ಮಾಡಿ, ನಾವು ರಿಟರ್ನ್ ಕೊಡ್ತೀವಿ. ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ. ವಿಠಲ್ ಬ್ರದರ್ ಎಲ್ಲೋದ್ರಿ ಬನ್ನಿ.
ದಯವಿಟ್ಟು ಕಮೆಂಟ್ ಹಾಕ್ಬಿಟ್ಟು ಕಮೆಂಟ್ ಹಾಕು.
ಶ್ರೀ ಲಕ್ಷ್ಮಿ ನಮ್ಗೆ ಇಂಗ್ಲಿಷ್ ಬರಲ್ಲ, ತಪ್ಪು ತಿಳ್ಕೊಂಬೇಡಿ.
ಕಮೆಂಟ್ ಹಾಕುವಾಗ ಡಿಲೀಟ್ ಮಾಡಬೇಡಿ.
ಹಾ,
ಕಮೆಂಟ್ ಹಾಕಿದ್ರೆ ಡಿಲೀಟ್ ಮಾಡಬೇಡಿ, ಪರವಾಗಿಲ್ಲ.
ಕೊಂಡಯ್ಯಣ್ಣ ಬಂದ ಅಣ್ಣ,
ಬ್ಯಾಡಾಗಿ ಹಾಕಿದ್ರೆ ನಾನು
ಕೊಂಡಯ್ಯಣ್ಣ ಬಂದ ಅಣ್ಣ ಅಂತಿದ್ರೆ ನಮ್ಮ ಸುನೀತಾ ಅವ್ರು ಬಂದ್ರು. ಶ್ರೀ ಲಕ್ಷ್ಮಿ ಆಗಿದ್ದೇನೆ.
Hi sister, hi hi.
Okay okay,
ಎಲ್ಲರದು ಟೀ ಕಾಫಿ ಆಯ್ತಾ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಟಕ ಟಕ ಡುಮ್ ಡುಮ್. ಬನ್ನಿ ಜಾಯ್ನ್ ಆಗಿ. ಸಬ್ಸ್ಕ್ರೈಬ್ ಮಾಡಿದ್ದೀನಿ ನೋಡಿ. Okay okay, thank you Prakash ಅವರೇ, thank you thank you thank you sister, support ಮಾಡಿ.
like ಕೊಡಿ, ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡಿದ್ದೀನಿ ನೋಡಿ ಅಂತಿದ್ದಾರೆ ನಮ್ಮ ಪ್ರಕಾಶ್ ಅವರು.
ಆಯುಷ್ ಆಯುಷ್ ಆಶಾ ಅಲ್ಲ, ಅದು ಆಯುಷ್.
ಆಶಾ ಆಶಾ ಆಯುಷ್ ಅವ್ರು ಬಂದ್ರು ಎರಡು ಅಂತೇಳಿ ಬನ್ನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ ಬನ್ನಿ ಪ್ಲೀಸ್. ಇವಾಗ ಮುಳಬಾಗ್ಲಾಗ ಓಂ ಶಕ್ತಿ ದೇವಸ್ಥಾನ ಎಷ್ಟು ಹೋಗಿಲ್ಲ ಇನ್ನಾನ? ತೋರಿಸಿ, ರಿವರ್ಸ್ ಕ್ಯಾಮ್ರಾ ತೋರ್ಸೆ, ರಿವರ್ಸ್ ಕ್ಯಾಮ್ರಾ ಮುಡ್ಕ
ಏ ಅದು ಕಲ್ಶದೇನು, ಕಲ್ಶದು ಪ್ರತಿಷ್ಠಾಪನೆ ಇವು.
ತೋರ್ಸಪ್ಪ ನೀನು. ಕೊಂಡಯ್ಯಣ್ಣ ಕಾಪಿ ಆಯ್ತಾ ಅಂತಿದ್ರೆ ನಮ್ಮ ಸುನೀತಾ ಅವರು ಅಂತಿದ್ದಾರೆ. ಹ್ಞೂ ಆಯ್ತಮ್ಮ, ಕಾಪಿ ಆಯ್ತು. ಆಯುಷ್ ಅವರೇ ಬನ್ನಿ, ಇದ್ದೀರಾ?
ಏನೋ ಇವಾಗೇನೋ ರಾವು ಕಾಲ ಇದೆಲ್ಲ, ಅದಕ್ಕಿನ್ನ ಸ್ಟಾರ್ಟ್ ಮಾಡಿಲ್ಲ, ಮಧ್ಯಾಹ್ನ ಬಂದಿರೋದು.
ಹಾ, ಯಾವಾಗ ಹೋಗೋದು?
ಹೋಗೋದಲ್ಲ ಇದು, ಇವಾಗ ಒಂದೊಂದ್ ಏರಿಯಾಕ್ಕ ಒಂದೊಂದು ಕಲಶ ಕೊಡ್ತಾರೆ ಇಲ್ಲಿಂದ.
ಹಾ ಹಾ
ಇವಾಗ ಗುರುಸ್ವಾಮಿಗಳು ಬಂದಿರ್ತಾರಲ್ಲ, ಇಲ್ಲಿ ಭಜನೆ ಮಾಡಿ ಪೂಜೆ ಮಾಡಿ ಒಂದೊಂದ್ ಊರ್ಗೆ ಒಂದೊಂದ್ ಕಲಶ.
ಹಾ ಹಾ ಹಾ
ಬಂಗಾರಪೇಟೆ, ಮಾಲೂರು, ಕೋಲಾರು,
ಹಾ
ಮುಳಬಾಗ್ಲು
ಹ್ಮ್
ಎಲ್ಲ ಸೇರಿಸಿ ಇಲ್ಲಿ ಒಂದೊಂದು ಕಲಶ ಕೊಟ್ಟು ಕಳಿಸ್ತಾರೆ.
ಹೌದಾ? ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಅಂತಿದ್ದಾರೆ.
ಹ್ಮ್.
ಪ್ರಕಾಶ್ ಅವ್ರು ಆಯ್ತು ಆಯ್ತೀರಮ್ಮ. ಇಲ್ಲಿ ವಿಠಲ್ ಬ್ರದರ್ ಯಾವ್ದು?
ಬ್ರದರ್ ಇದ್ದೀರಾ?
ಅಣ್ಣ, ನಾನು ಸುನೀತಾ ಅಲ್ಲ ಕಣಣ್ಣ. ಓಹೋ, ಕೊಂಡಿ ಅಣ್ಣ, ನಾನು ಸುನೀತಾ ಅಲ್ಲ ಕಣಣ್ಣ. ಇನ್ನೇ ನಮ್ಮ ಹೆಸರು?
ಇನ್ನೇನ್ ನಿನ್ನ ಹೆಸರು? ನಿನ್ನ ಹೆಸರೇನು ಗೊತ್ತಿಲ್ಲ, ಸುನೀತಾ ಅಂತ ಇದ್ ನಾನು ಅವತ್ತಿಂದಾನು. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತಿದ್ದಾರೆ ನಮ್ಮ ಪ್ರಕಾಶ್ ಅವ್ರು ಕನೆಕ್ಟ್ ಆಗಿ.
ನೋಡ, ಬಂದ್ ವಿಠಲ್ ಬಂದ್ನ. ಸುನೀಲ್ ಬ್ರದರ್, ಹೇಗಿದ್ದೀರಾ ಬ್ರೋ? ನಾನ್ ಸೂಪರ್ ಬ್ರೋ, ನೀವ್ ಹೇಗಿದ್ದೀರಾ? ಕುಮಾರ್, ಆ ಸುನೀಲ್ ಅಣ್ಣ ನಮಸ್ಕಾರ ಅಂತ. ನಮಸ್ಕಾರ ಬ್ರದರ್, ನಮಸ್ಕಾರ. ಟೀ ಕಾಫಿ ಆಯ್ತಾ?
ಯಾಕ ಸರ್ವಸ್ ಈಗ ಸರಿಯಾಗಿ ಬರ್ತಾ ನಿಂದು?
ನಂದ?
ಹಾ.
ನಾನು ಲೈವ್ ಮಾಡುವಾಗ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಣ್ಣ. ಮಾಡೋಣ ಮಾಡೋಣ ಖಂಡಿತ. ನೀವು ಏನ್ ಮಾಡ್ತೀರಂದ್ರೆ ಯಾರು ಬಂದು ಸಪೋರ್ಟ್ ಮಾಡ್ತಾರೋ ಅವರು ಲೈವ್ಗೆ ಬರಲ್ಲ.
ಹಾ.
ಅಲ್ಲ, ನಾವು ಹೋಗಿ ಸಪೋರ್ಟ್ ಮಾಡಿರೋರು ಯಾರು ಲೈವ್ಗೆ ಬರಲ್ಲ. ಯಾಕೆ ಹಂಗ್ ಮಾಡ್ತೀರಾ? ಒಬ್ರಿಗೊಬ್ರು ಬೆಳಿಬೇಕಲ್ವಾ? ಸಪೋರ್ಟ್ ಮಾಡ್ಕೊಬೇಕು ಎಲ್ಲಾರ್ಗು ಒಬ್ರು.
ಇವಾಗೇ ನಾನು ಲೈವ್ ಮಾಡ್ತಾ ಇರೋದು. ಯಾವಾಗ ದಿನಕ್ಕೊಂದ್ಸತಿ ಲೈವ್ ಮಾಡ್ತೀನಿ, ಮನ್ಯಾಗ ಕೆಲ್ಸ ಇರ್ತದಲ್ಲ.
ಹ್ಮ್ ಹ್ಮ್
ನಾನು ಲೈವ್ ಮಾಡಲ್ಲ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತಿದ್ದಾರೆ ನಮ್ಮ
ಮಾಡ್ ಹೌದು.
ಶ್ರೀಲಕ್ಷ್ಮಿ ಅವರು. ಮತ್ತೆ ಸಪೋರ್ಟ್ ಮೆಸೇಜ್ ಆಗ್ತಾ ಇದ್ದಾರೆ, ಹೌದು ಅಣ್ಣ ಅಂತಿದ್ದಾರೆ. ಇನ್ ನೋಡು ಇಲ್ಲಿ ವಿಠಲ್ ಅವರೇ, ಈ ಲಕ್ಷ್ಮಿ ಅವ್ರು ಕನೆಕ್ಟ್ ಆಗಿ, ಶ್ರೀಲಕ್ಷ್ಮಿ ಅಂತ ಚಾನಲ್ ಐತಲ್ಲ, ಅವ್ರು ಕನೆಕ್ಟ್ ಆಗಿ ಪ್ಲೀಸ್. ಯಾರೆಲ್ಲ ಕನೆಕ್ಟ್ ಆಗಿ ಕುಮಾರಣ್ಣ ನೋಡಿ, ಶ್ರೀಲಕ್ಷ್ಮಿ ಸುನೀತಾ ಅವ್ರು ಎಲ್ಲೋದ್ರು?
ನೋಡಿ, ಯಾರು ಯಾರು ಇದ್ರ ಪ್ಲೀಸ್ ಪಿನ್ ಐಡಿ ಕನೆಕ್ಟ್ ಆಗಿ, ಅವ್ರು ರಿಟರ್ನ್ ಖಂಡಿತ ಮಾಡ್ತಾರೆ. ಯಾಕಂದ್ರೆ ಎಲ್ಲಾರ್ಗುನು ವಾಚ್ ಅವರ್ ಬೇಕು, ಸಬ್ಸ್ಕ್ರೈಬರ್ ಬೇಕು. ನಂದು ಇನ್ನೊಂದು ಚಾನಲ್ ಇದೆ, ದಿಯಾ ಫೋಟೋಗ್ರಫಿ ಅಂತ ಹೇಳ್ಬಿಟ್ಟು. ನಾ ಚಾನಲ್ ಅಲ್ಲಿ ಸಬ್ಸ್ಕ್ರೈಬರ್ ತುಂಬಾ ಒದ್ಲಾಡ್ತಾ ಇದ್ದೆ ನಾನು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಂಡು. ಈಗ ವಾಚ್ ಅವರ್ ಇದು ಸಬ್ಸ್ಕ್ರೈಬರ್ 513 ಆಯ್ತು.
ಯಾಕ ನಿನ್ ರೀಸೌಂಡ್ ಬರ್ತಾ ಇದೆ? ಇಲ್ಲ, ಹಲೋ.
ಆಪ್ ಹಾ.
ಇಲ್ಲ ಇಲ್ಲ, ನಿಂದೇನ ವಾಯ್ಸ್ ಕಟ್ ಕಟ್ ಟ್ರಕ್ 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 ಆತದ ನೋಡು.
ಯಾರು ರಿಟರ್ನ್ ಕೋಲಾರಣ್ಣ ಪಿನ್ ಐಡಿಗೆ brother, Amar brother vlogs channel ಯಾರು ರಿಟರ್ನ್ ಮಾಡ.
ವಾಯ್ಸ್ ಸರಿಗ್ ಬರ್ತಾ ಇಲ್ಲ ನೋಡು. ಹಲೋ. ಹಲೋ.
ಹಾ.
ಹಲೋ, ಸರಿ ಕೇಳಿಸಲ್ಲ, ರೀಸೌಂಡ್ ಬರ್ತಾ ಇದೆ, ಕಟ್ ಆಗ್ತಾ ಇದೆ, ಡಬಲ್ ವಾಯ್ಸ್ ಬರ್ತಾ ಇದೆ.
ಹಾ. ಡಬಲ್?
ಹಾ, ಡಬಲ್ ವಾಯ್ಸ್ ಬರ್ತಾ ಇದೆ.
ವೀರಪ್ಪ, ಕಟ್ ಮಾಡಿ ಮತ್ತೆ ಕನೆಕ್ಟ್ ಆಗ್ತೀನಿ.
ಡಬಲ್ ವಾಯ್ಸ್ ಬರ್ತಾ ಇದೆ. ಕುಮಾರ, ನೀನ್ ಹಂಗ್ ಬಾ ನೋಡಿ, ನೀನ್ ಬರ್ತಾ ಇದೆ ಸರಿಗ. ಸುನಿಲ್ ಯಾಕೆ ಟ್ರಕ್ ಆಗ್ತಾ ಇದೆ?
ನಿನ್ ವಾಯ್ಸ್ ಬರ್ತಾ, ನಿನ್ ವಾಯ್ಸ್ ಎಲ್ಲ ಬರ್ತಾ ಇರೋದು.
ವಿಠಲಣ್ಣ. ಹಾ.
ಅಲ್ಲಿ ಏನೋ ಸೌಂಡ್ ಬರ್ತಾ ಇರೋದು, ಸರಿ ಕೇಳ್ತಾ ಇಲ್ಲ.
ಡಿಸ್ಟರ್ಬೆನ್ಸ್ ಬಿಡು.
ನೀನು ಕೆಲ್ಸ ಮಾಡು.
ಹೇಳಣ್ಣ.
ಹಲೋ.
ಹಾ, ಹೇಳಣ್ಣ.
ಅಲ್ಲೇ ಬೇರೆ ಸೌಂಡ್, ಬೇರೆ ಒಂದು ಬೇರೆ ಒಬ್ನೇ ಹೋಗಿ ಅಲ್ಲಿಗೆ ಮಾತಾಡು, ಅಲ್ಲಿಗೆ ಬಾ, ಒಬ್ನೇ ಬಾ.
ಫಂಕ್ಷನ್ ಬಂದ್ ಒಬ್ಬನ ಪಕ್ಕದಾಗ ಬಾ ಅಂದ್ರೆ ಹೆಂಗಿದೆ ನೋಡು.
ಅಲ್ಲಿ ರೀಸೌಂಡ್ ಅವ್ರು ಕೇಳ್ಸ, ಅಲ್ಲಿ ನಾವು ಓದೋ ಕಾಮೆಂಟ್ ಅವ್ರು ಕೇಳ್ಸಲ್ಲ, ಅವ್ರು ಬೈಕೊಂತಾರ ಅಲ್ಲಿ ಅದಕ್ಕ.
ಇರಪ್ಪ, ಆಚೆ ಬರ್ತೇನೆ, ಹಾಗೆ ಇರು.
ಹೋಗ್ಲಿ, ಒಂದ್ ಕೆಲ್ಸ ಮಾಡ, ನೀನು ಇದ್ ಮಾಡು, ಕಾಮೆಂಟ್ ಹಾಕು, ಕಾಮೆಂಟ್.
ಏ, ಯಾರನ್ನ? ಕಾಮೆಂಟ್ ಎಲ್ಲ ಕಾಮೆಂಟ್ ಹಾಕೊಳಕ್ಕೆಲ್ಲ ಟೈಮ್ ಇಲ್ಲ, ಮಾತಾಡು.
ಕಾಮೆಂಟ್ ಹಾಕು. ನನ್ನ ಚಾನಲ್ ಕಮೆಂಟ್ ಹಾಕಿ ಅಂತಿದ್ದಾರೆ ಇವ್ರು ಸುನಿ.
ಇವಾಗ ಕೇಳಿಸ್ತಾ ಇದೆಯಾ?
ಹಾ.
ಇವಾಗ ಕೇಳಿಸ್ತಾ ಇದೆಯಾ?
ಹಾ, ಕಾಮೆಂಟ್ ಓದ್ಬೇಕು, ಇಂಗ್ಲಿಷ್ ಕಾಮೆಂಟ್ ಓದ್ಬೇಕು ಅದಕ್ಕಲ್ಲ. ನಿನ್ಗೂ ಬರಲ್ಲ, ನನ್ಗೂ ಬರಲ್ಲ.
ಯಾರ್, ನಾನಾ?
ಹಾ.
ಯಾರು ಹೇಳಿದ್ದು ನನ್ ಬರಲ್ಲ ಅಂತ?
ಓದು ಟಕ ಟಕ ಅಂತ ಹೋಗೋ. ಹಿಂದಿನಾಗ ಹಾಕಿದಾರೆ ನೋಡಲ್ಲಿ ಸಚಿನ್ ಅವ್ರು ಇಂಗ್ಲಿಷ್ ಹಿಂದಿನಲ್ಲಿ ಹಾಕಿದ್ದಾರೆ.
ಹಿಂದಿನ ಯೋ, ಹಿಂದಿನಾಗ ಯಾರನ್ನ ಹಾಕಿದ್ರೆ ಹಿಂದಿ ಪಾಕಿಸ್ತಾನ ಕಳಿಸ್ತೀನಿ, ಹಿಂದಿಗೆ ಯಾರು ಹಾಕ್ಬಿಡ್ರೆ ನಮ್ಗ್ ಬರಲ್ಲ. ದಯವಿಟ್ಟು ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡದಲ್ಲಿ ಹಾಕಿ. ಏನಣ್ಣ ಸಮಾಚಾರ? ಟೀ ಕಾಫಿ ಕುಡ್ದೆ KONDAYYA? ಹಲೋ, ಇದ್ಯಾಣಣ್ಣ? ಹಲೋ, ನೋಡಿ ಇಲ್ಲಿದ್ದೀನಿ ಫಂಕ್ಷನ್. ಯಾರು ಹೊಸರು ಬಂದಾಗ ಹಾಗೆ ಯಾರನ್ನು ಕನೆಕ್ಟ್ ಆಗಿ ಅಂತ ಕನೆಕ್ಟ್ ಅಂತ ಫುಲ್ ವಿಡಿಯೋ ನೋಡಿ. ನೋ ಕಾಲ್ ಇದೆ. ಸೂಪರ್ ಸೂಪರ್ ಅಂತಾರೆ. KONDAYYA ಮಾತಾಡ್ತಾ ಇದೆ ಇಲ್ಲ? ಬನ್ನಿ ನೋಡಿ, ಅವರು ಇದು ಹೇಳ್ತಾ ಇದ್ರು, ಯಾರ್ಯಾರು ಕನೆಕ್ಟ್ ಆಗ್ತಾರೋ ಪ್ಲೀಸು. ಕಟ್ಟು ಕ್ರೆಡಿಟ್ 5500 1000. ನೋಡಿ, ಯಾರ್ಯಾರು ಐಡಲ್ ಇದ್ದೀರೋ ಪ್ಲೀಸು ಫುಲ್ ವಿಡಿಯೋ ನೋಡ್ಬಿಟ್ಟು ಕನೆಕ್ಟ್ ಆಗಿ. ದಯವಿಟ್ಟು ಹೋಗಿದ ತಕ್ಷಣ ಸಬ್ಸ್ಕ್ರೈಬ್ ಮಾಡಬೇಡಿ ಯಾರು ಆಗಲಿ. ಕನೆಕ್ಟ್ ಆಗಿದ್ರೆ ಮತ್ತೆ ಅದು ಲೆಸ್ ಆಗುತ್ತೆ. ದಯವಿಟ್ಟು ವಿಡಿಯೋ ನೋಡಿ, ವಿಡಿಯೋ ನೋಡ್ಬಿಟ್ಟು ತ್ರೀ ಶಾರ್ಟ್ಗೆ ಕಮೆಂಟ್ ಹಾಕಿ, ಲೈಕ್ ಮಾಡಿ.
10 ರೂಪಾಯಿ ಕೊಂಡು. ಬನ್ನಿ ಬನ್ನಿ.